ಬಾ ಇಲ್ಲಿ.
ಏ ಗೌಡ್ತರ, ಏನ್ರಿ ತಿಳ್ಕೊಂಡಾರ್ರಿ? ಹಿಂಗ್ಯಾಕೆ ಏನು ಮಾಡತ್ರಿ ನೀವು?
ಏ ಕಲ್ಯಾ, ಆ ಪಾಪ ಸಂಗ್ಯಾ ಹೇಳಿದೆನ, ಅವ ಬಂದಿಲ್ಲ.
ಹಾಂ ರೀ. ಹಾಂ ರೀ. ಬಂದಿಲ್ರಿ?
ಬಂದಿಲ್ಲ ಅವ. ಬಾ ನೀ ಬಾ.
ಏ ಗೌಡ್ತರ, ನೋಡ್ರಿ, ಏನ್ರಿ ತಿಳ್ಕೊಂಡಾರ?
ಏ ಏನ್ ತಿಳ್ಕೊತದ, ಬಾರ ಮಂದಿ.
ಏ ಗೌಡ್ತರ.
ಏ ಬಾರೋ. ಏಯ್ ಏ ಅವ್ವ. ಏಯ್ ಹಂಗ್ಯಾಕದು ಚಚ್ಮಾ ಹಾಕೊಂಡೆ ಮನ್ಕೊಂಡಿಲ್ಲ? ತಲೀರ ಸುತ್ತೈತಿಲ್ಲ ನಿಂದ?
ಏನು ಹೊತ್ತಾರೆ ಹೊಂಡ್ಲಿ ಹಿಂಗೆ ಯಾಕೆ ಎಬ್ಸಲತ್ತಿದಿ? ಇನ್ನ ಕಾತ್ಲಿ ಅದ.
ಹೊತ್ತ ಹೊಂಡೈತೆ.
ಹಾ,
ಆ ಕಣ್ಣಿನ ಮ್ಯಾಗಿಂದ ಇದ್ದದ ತೆಗಿ ಮೊದಲು. ಒಟ್ಟ ಕತ್ಲಿನೇ ಬೇಕೆ ನಿನಗೆ ಯಾವತ್ತು?
ನನ್ನ ಕತ್ಲಿದ್ರೆ ಜೀವನ ಸಮಾಧಾನ, ನನ್ನ ಕತ್ಲಿದ್ರೆ ನಿದ್ದೆ ಹತ್ತದ.
ನಾ ನಿನ್ ಬಲ್ಲಿ ಇಲ್ಲ, ಒಳ ಮನ್ಕೊಂಡಿನ.
ಹಾ,
ನೀ ಇದ್ರ ಹೊರ ಮಕ್ಕೊಂಡಿ ಚಚ್ಮಾ ಹಾಕೊಂಡ್.
ಅಲ್ಲ ನೀ ಇದ್ದಿದ್ಲ?
ಇಲ್ಲ.
ಮತ್ ರಾತ್ರಿ ಯಾರಿದ್ರು ನನ್ನ ಬಲ್ಲಿ?
ಅಯ್ಯ, ನಿನ್ನ ಮಗಲ್ ಯಾವಕ್ಕೆ ಬಂದ್ ಮನ್ಕೋತಾಳ? ನಿನ್ನ ಮಗ್ಗಲ್ದಾಗ ನಾಯಿ ಮನ್ಕೊಂಡಿತ್ತು, ನಾನೇ ಹೊಡೆದು ನಾ ಒಳಗ್ ಹೋಗಿ ಮಕ್ಕೊಂದಿನಿ. ಅದ್ರಾಗ ನೀ ಕತ್ಲ್ಯಾಗೆ ಚಸ್ಮಾ ಹಾಕೊಂಡ್ ಮಕ್ಕೋತಿ, ಬೆಳಕನು ಗೊತ್ತಾಗಲ್ಲ ರಾತ್ನು ಗೊತ್ತಾಗಲ್ಲ ನಿನಗ.
ನನ್ನ ಮಗಲಾಗ ನಾಯಿ ಇತ್ತ?
ಹಾ.
ಮತ್ ನಾಯಿ ನೀ ಮಕ್ಕೋಬಾರ್ದೇನ್ ನಾಯಿ ಹೊಡೆದು?
ಏನೇ?
ಇಲ್ಲ, ಇಲ್ಲೇ ಮಕ್ಕೋಬೇಕಾಗಿತ್ತು ಇಲ್ಲಿ ನೀನು.
ನಾ ಯಾಕೆ ಮಕ್ಕೊಂಡ್ ಹೊರಗ? ಒಳಗ್ ಹೋಗಿ ಮಕ್ಕೊಂಡಿನ ಆರಾಮಾಗಿ.
ಮತ್ ನನಗ ಕರಿಬೇಕು, ನಾನು ಬರ್ತಿದ್ನಲ್ಲ ಒಳಗ.
ನೀ ಎಲ್ಲಾರು ನಿನಗ ಕರಿಲಾಕ ಯಾಕಾಡ್ ನಿದ್ದೆ ಹೊಡಿಲಾತಿ? ಏನ್ ಸುದ್ದಿ? ಎಷ್ಟ್ ವರ್ಷ ಆಯ್ತು ನೀ ನಿದ್ದಿರೆ ಮಾಡೇ ಇಲ್ಲ?
ರಾತ್ರಿ ಕಾರ್ಯಕ್ರಮ ಇದ್ದು ಹೋಗಿದ್ನಿ.
ಹೌದಾ?
ಅವು ಇದ್ರ ಬ್ಯಾರೆ ಕೆಲಸ ಇದ್ದು.
ಎಂತ ಕೆಲಸ ರಾತ್ರಿ ನಿಂದು?
ಭಜನಾ ಮಾಡಲ್ಲ
ಹಾ ಹಾ ಹಾ.
ಭಜನಾಕ್ ಹೋಗಿದ್ನಿ.
ರಾತ್ರಿ ಭಜನಾಗ ಹೋಗಿ ಬಂದ್ ಚಸ್ಮಾ ಹಾಕೊಂಡ್ ಮಕ್ಕೊಂದೆ?
ಹ್ಞೂ, 2, 3, 4 ದಿವ್ಸ ನಿದ್ದಿನೇ ಇಲ್ಲ, ಹೊಟ್ಟಿಲ್ದೆ ಪಾಳೆ ಮಾಡೀನಿ.
ಸುದ್ದಾಯ್ತು ಬಿಡು. ಹಾ. ಅಲ್ಲ, ನಿನಗೆ ಏನ್ ಕಡಿಮೆ ಐತದ ಭಜನೆ ಮಾಡ್ತಿ ಹೇಳು?
ಚಟ ಇದು ಮಾಡೋ ಚಟ, ಆ ಚಟ ಸಲುವಾಗಿ ಮಾಡ್ತೀನಿ ನಾ.
ಎದ್ರ ಚಟ? ಹಾ, ಏನ್ ನಿನ್ ಚಟಾನು? ಅದು ಯಾವದ್ ಬಾರಸ್ತು ಯಾವದ್ ಏರಸ್ತು ಒಂದು ತಿಳಿಲಾರ್ದಂಗ ಆಗೈತಿ. ನಿನ್ ಚಟಾನಿ ಬಿಡಾಲೇನ?
ಏ ಏನ್ಯಾಕ ಹೋಲ್ದಕ ನನಗೆ ಪೇಟೆ ಬೇಕು, ಕೈ ಪೇಟೆ ಮ್ಯಾಗ ಕೈ ಆಡ್ಸಿದ್ರೆ ನನ್ನ ಜೀವನ ಸಮಾಧಾನ.
ಹಾ.
ಇಲ್ಲಂದ್ರ ನಿದ್ದಿನೇ ಹತ್ತದಿಲ್ಲ. ನೋಡಿದಿಲ್ಲ ಮಗಲಾಕ್ ಮಕ್ಕೊಂದಾಳ ಏಸಲ ಹಿಂಗ್ ಬಟ್ ಮಾಡಲ್ಲ.
ಹಾ.
ಮತ್ ನೋಡ್ತಿಲ್ಲ, ನಿನಗ ಗೊತ್ತೇ ಅದ.
ಏನೇಪ್ಪ ನೀ ರಗಡ್ ಸಲ ಬಟ್ಟ ಆಡ್ಸಿ, ಆದ್ರ ಅದು ನನಗೇನ್ ತಿಳಿಲಿಲ್ಲ, ಅದು ಪೇಟೆನ್ ಬಟ್ಟ.
ಹಾ, ಏ ನಾ ಪೇಟೆದ ಮ್ಯಾಗ ಕೈ ಆಡಿಸ್ಲಾಕ ಚಾಲು ಮಾಡಮ್ನಿ, ನನ್ನ ಜೀವನ ಸಮಾಧಾನ ಆಗತ್ತನ ಬಿಡುದಿಲ್ಲ. ಯಾಕತ್ ಕೇಳು, ಅಟ್ರ ಸ್ವಾದೇ ಬರ್ತದ ಅದ್ರಾಗ.
ಅಯ್ಯಯ್ಯಯ್ಯ, ನಿನ್ ಸ್ವಾದ ನನಗೇನು ಗೊತ್ತಿಲ್ಲ ಅಂತ ಮಾಡೇನ? ಆ ಕೈದ್ ಪೇಟೆ ಒತ್ತಾಟ್ ಹೋಲ್ ಬಿಡು, ನಿನ್ನೇನ್ ಗೊತ್ತಿಲ್ಲ ಏನ್ ನನಗ? ಆ ಕಬ್ಬಿಗೆ ನೀರು ಬಿಡ್ಬೇಕ, ಆ ಸಂಗ್ಯಾ ಕರ್ಸ್ಲೆ ನಾ ಕಲ್ಯಾ ಕರ್ಸ್ಲೆ?
ಕಲ್ಯಾಗರಿ ಕರ್ಸು, ಸಂಗ್ಯಾಗರಿ ಕರ್ಸು, ನಿನ್ನ ಹೊಲ ನಿನ್ನ ಮಾತ, ನೀರರೇ ಬಿಟ್ಕೋ, ಡ್ರಿಪ್ಪರೇ ಹಚ್ಚು. ನಾ ತೊಗೊಂಡು ಏನು ಮಾಡಿ? ಇವತ್ತು ದಿನ ಕೈಪೇಟೆ ಬಾರಿಸ್ತಿದ್ನಿ, ಇವತ್ತು ಕಾಲ್ಪೇಟೆ ಸಿಗತ್ತದ.
ಕಾಲ್ಪೇಟೆ ಅಂತದ?
ಕಾಲಿಲೆ ಒತ್ತದು.
ಕಾಲಿಲ್ಲ ಹೆಂಗ್ ಗೊತ್ತದ ಅದು?
ನಿನ್ ಏನು ಮಣ ಗೊತ್ತಾ? ಯಾರು ಬರ್ತಾರ ಹೋಗ್, ಅವ್ರ ಕೈಲಿ ನೀರು ಬಿಡಿಸು ಹೋಗ್. ನನಗೆ ಹೊಟ್ಟೆ ಬರ್ದಾಗೋದಿಲ್ಲ ನೋಡು.
ಯಾಕ ನಿನಗೆ ಸಂಬಂಧ ಇಲ್ಲ ಏನದು ಹೊಲ?
ನಾ ಬಂದವ ಮಳೆ ತನಕ ಅದು ಟೆನ್ಷನ್ ಯಾಕೆ ಮಾಡ್ಕೊಲೇನ?
ಒಟ್ಟ ಕೂತು ತಿನ್ನೋದೇನ ಅಟ್ಟೆ ಕೆಲಸ ಏನ?
ಹೋಗು, ನಾ ಚಸ್ಮಾ ಹಾಕಂದ್ರೆ ಅಂದ್ರೆ ನನ್ನ ಮತ್ತೆ ನಿದ್ದೆ ಬರ್ತದ. ಹೋಗ್ನಿ, ಹೋಗಿ ನೀರು ಬಿಟ್ಟು ಬಾ.
ನಡಿ, ನೀನು ನೀರ್ ಬಿಡಾಕತ್ತಲ್ಲೇ.
ಏ ನನ್ನ ಕೈಲಿ ಆಗಲ್ಲಪ್ಪ, ಮೊದಲೇ ಬೆಳಗಾನ ಬಾರಿಸಿ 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 ರಗಡಾಗೈತೆ ನನಗೆ.
ಎಂತದರ ಗಂಟೆ ಬಿಟ್ಟೆವ ನನ್ನ ಪಾಡಿಗೆ. ಅಲ್ಲ, ನನ್ನ ಗಂಡ್ರಿ ಹಿಂಗಲ್ಲತ್ತ ಪಾಪ ಸಂಗ್ಯಾನಾರ ಕರೆಸ್ಲೇನ? ಹೋಗಿ ನಿಂದ್ರಲೇನ್ ನಾನೇ ಅಡ್ವಾನ್ಸ್ ಹೊಲ್ದಾಗರಿ.
ಗೌಡ್ರ ಗೌಡ್ರ,
ಏನ್ ಬಸನಾರ, ಕೈಪೇಟೆ ಅದ ಕಾಲ್ಪೇಟೆ ಅದ್ರಿ? ರಾತ್ರಿ ಹೋಗ್ಬೇಕಾ ಹಗಲತ್ ಹೋಗ್ಬೇಕಾ? ಎಷ್ಟೊತ್ತಿಗೆ ಬರ್ಬೇಕ್ರಿ?
ಏ ಭಜನ ಗಿಜನ ಏನೂ ಇಲ್ಲ. ಕಬ್ಬು ಹಚ್ತೇನೆ ಅಂತೇಳಿ ಫ್ಯಾಕ್ಟ್ರಿಯಿಂದ ರೊಕ್ಕ ತಂದ್ರಿ, ಅದು ಕಬ್ಬು ಹಚ್ಚಿರಿ ಇಲ್ಲ ಅಂತೇಳಿ ನೋಡ್ಲಿಕ್ಕೆ ಬಂದಿಲ್ಲ.
ಏ ನೀವು ಫ್ಯಾಕ್ಟ್ರಿ ಅವ್ರೆ, ಕಬ್ಬು ಹತ್ತದ ರೊಕ್ಕದ್ರಿ?
ಹಾಂ ರೀ,
ಅದು ನನಗೆ ಏನು ಗೊತ್ತಿಲ್ರಿ, ನಾನು ಹೆಂಡ್ತಿಗೆ ಕೇಳ್ರಿ ನೀವು. ನಾ ಮಕ್ಕೋತೀನಿ ರೀ, ರಾತ್ರಿ ಕಾರ್ಯಕ್ರಮಕ್ಕೆ ಹೋಗ್ಬೇಕ್ರಿ ನಾ.
ಹೌದು
ಯಾರು?
ಗೌಡ್ತವ್ರ, ನಾವು ಕಬ್ಬಿಗೆ ಲೋನ್ ಕೊಟ್ಟು ಇದು ರೊಕ್ಕ ಕೊಟ್ಟವ್ರು ಕಬ್ಬು ಹಚ್ತೇನೆ ಅಂತೇಳಿ ರೊಕ್ಕ ತೊಗೊಂಡು ಬಂದಿರಲ್ಲ,
ಕಬ್ಬಿನ ಸಾಣ ಐತ್ರಿ, ಈಗ ಎಷ್ಟ್ ಜಲ್ದಿ ಕೊಡೋನ್ರಿ ನಿಮಗ್ ಕಬ್ಬ?
ಮತ್ ನೋಡ್ಲಿಕ್ಕೆ ಬಂದಿಲ್ರ.
ಇಲ್ಲ ಹೇಳ್ರಿ, ಕಬ್ಬರನ್ ಫೋನ್ ಹಚ್ಚತೈತೆ ಹೇಳ್ರಿ, ಹೋರಿ ನೀವು. ಮೊದ್ಲೇ ನನ್ಗೆ ಅರ್ಜೆಂಟ್ ಐತಿ, ಹೋರಿ.
ಈಗ ಹೋಗೋಣ್ರಿ ಹಂಗ್ರಿ ಗೌಡ್ರ?
ಫೋನ್ ಹಚ್ಚತೈತಿ, ಹಾ ಫೋನ್ ಹಚ್ಚತೈತೆ ಹೋರಿ. ಹಾ ಹೋರಿ, ಕಬ್ಬರನ್ ಫೋನ್ ಹಚ್ಚತೈತೆ ಹೋರಿ.
ಆಯ್ತು ರೀ, ಆಯ್ತು ರೀ.
ಏ ಅವ್ವ, ಮತ್ತ್ ಚಸ್ಮಾ ಹಾಕೊಂಡೆ ಮನ್ಕೋತ್ ನೋಡಿ ಯವ್ವ. ಇದಕ್ಕೆ ಕತ್ಲೆ ಅಂದ್ರ ಎಷ್ಟ್ ಇಷ್ಟ ಯವ್ವ ಇದಕ್ಕೆ. ಏನ್ ಬೀಳೋಲ್ಯಾಕವ್ವ, ಆರೆ ನನ್ ಕಬ್ಬು ಕಡೆ ಹೊಂಟೆ. ಈ ಸಂಗ್ಯಾ ಬಾಯ್ಲೆ ಬಾಯಿಲ್, ಸ್ವಲ್ಪ ಕೆಲಸ ಐತೆ.
ಏನು ಅವನು ಗೌಡ್ತ್ಯಾ ಕರ್ಯಾತಾಳ ನನಗಿಲ್ಲಿ. ಹಾ ರೀ ಗೌಡ್ತರ.
ನೀನೇ ನೀನೇ ಬಾಯ್ಲ್ ಬಾಯ್ಲ್ ಬಾಯ್ಲೆ ಬಾಯ್ಲೆ ಬಾರೋ ಕಲ್ಯಾ, ಇಲ್ಲಿ ಬಾಯ್ಲೆ.
ಏ ಗೌಡ್ತರ, ಏನ್ರಿ ತಿಳ್ಕೊಂಡಾರ್ರಿ? ಹಿಂಗ್ಯಾಕೆ ಏನು ಮಾಡತ್ರಿ ನೀವು?
ಏ ಕಲ್ಯಾ, ಆ ಪಾಪ ಸಂಗ್ಯಾ ಹೇಳಿದೆನ, ಅವ ಬಂದಿಲ್ಲ.
ಹಾಂ ರೀ, ಹಾಂ ರೀ, ಬಂದಿಲ್ರಿ?
ಬಂದಿಲ್ಲ ಅವ. ಬಾ ನೀ ಬಾ.
ಏ ಗೌಡ್ತರ ನೋಡ್ರಿ, ಏನ್ರಿ ತಿಳ್ಕೊಂಡಾರ?
ಏ ಏನ್ ತಿಳ್ಕೊತದ ಬಾರ ಮಂದಿ.
ಏ ಗೌಡ್ತರ.
ಏ ಬಾರೋ.
ಗೌಡ್ ತಂದು ಕರ್ದಾಳ ಹೋಲೆ, ಏನ್ ಮಾಡ್ಲೆ? ಏ ಏನ್ ಮಾಡತಿ? ಕೂಡೋದು ಮಾಡಿ ಇಲ್ಲ? ಆ ಗೌಡ್ ತದ್ರಾಳ ಹೋಗ್ಬೇಕ ನಾ, ಬಾಯ್ ಜಲ್ದಿ. ನಾವನ್ ಹೆಚ್ಚಿನ ಕಟ್ಕೊಂಡಾಗ ಅದಕ್ಕೀಗ ಬಾ ಇಲ್ಲಿ ಹೊರಗ.
ಯಾಕೆ ಒದಾಡಕತ್ತೀರಿ?
ಮತ್ ಕೆಲ್ಸಕ್ಕೆ ಹೋಗ್ಬೇಕಿಲ್ಲ? ಮತ್ತ ಊಟ?
ಯಾಕ ನಾ ಮಾಡೋದು ನಿನಗೆ ಗೊತ್ತಿಲ್ಲೇನ?
ಮತ್ ಎಂದ ಮಾಡಕ್ ಮಾಡ್ತಿ? ಹೋಗ್ಬೇಕಲ್ಲಿ, ಗೌಡ್ ತೊದರ್ಲಕತ್ತಾಳ.
ಏನು ಗಂಟು ಬಿದ್ದೇವ ಯಾರಿಗೂ ನನ್ನ ಸೂತ.
ಅಯ್ಯಯ್ಯೋ, ಗೌಡ್ತಿ ಸಂಬಂಧ ಇಟ್ಟು ಮೆರವಣಿಗೆ ನಿಂದ?
ಇಲ್ಲ ಮತ್ತೆ ಅಲ್ಲಿ ಕೆಲಸ ಮಾಡ್ಬೇಕಿಲ್ಲ, ಮತ್ತೆ ಇಲ್ಲಿನ ಮಾಡ್ಬೇಕು. ಹಾಂ ಮತ್ತೆ
ಯಾಕ ಗೌಡ್ತಿ ಏನ್ ಲಗುನೆ ಬಾ ಅಂದಳ ಇವತ್ತ?
ಅಡಿಗೆ ಹೇಗಿದಿಲ್ಲ, ಅಡಿಗೆ ಹೇಳ ನನಗೆ. ಗೌಡ್ತೇನು ಕೆಲ್ಸಕ್ಕೆ ಹೋದಿರ್ತಾ ಗೌಡ್ತೇನು ಹಂಗೆ ಹಿಂಗೆ ತಿಳ್ಕೊತಿರ್ತಾರ ಸುಮ್ಮನೆ. ಅಲ್ಲ ನಾನು ಪುಕಾಟ್ ಹೋಗ್ತೀನಿ, ಗೌಡ್ತಿ ಕೊಡ್ತಾಳ ಹೋಗ್ತೀನಿ, ನಿನ್ನ ಬಲಿ ಏನದ?
ಆಯ್ತಾಯ್ತು ಹೋಗು, ರಾತ್ರಿ ಉಳ್ದಿದ್ದು ಅನ್ನ ಐತಿ, ತಿಂತಿದ್ರ ತಿನ್ನು, ಇಲ್ಲಿಗಂದ್ರ ಹೋಗು. ಮಧ್ಯಾಹ್ನ ನಾಳೆ ಬರ್ತೀನಿ ಆ ಕಡೆ ಬುತ್ತಿ ಕಟ್ಕೊಂಡು.
ಏ ನೀ ಬರ್ಲಾಕ್ ಹೋಗ್ಬೇಡ, ನೀ ಬಂದು ಮತ್ತೆ ನೀನು ಕೊಳ್ಳಿ ಹಾಕೊಂಡ್ ಕುಂದ್ರಲಿ ಹೋತಿನ.
ಹಿಂಗ ಹೋಗ್ನಿ, ಬುತ್ತಿ ನೇವ ಮಾಡ್ಕೊಂಡ್ರೆ ಬರ್ತೀನಿ ನಾ ಅಲ್ಲಿ. ಯಾಕಂದ್ರ ನಿಂದ ಏನೈತದ ನಾ ನೋಡೇಬೇಕು ಇವತ್ತ. ಹೋಗ್ ಹೋಗ್ನಿ.
ಏನು ಗೌಡ್ತಿರ ಕಾಣಿಸೋಲ್ಲ, ಎಲ್ಲಿ ಹೋಗ್ಯಾರ ಕೆಲ್ಸಕ್ಕೆ ಬಂದಾರ?
ಏ ಸಾಕೋ ತೆಗಿಯಲ್ಲೋ, ಹಂಗ್ಯಾಕದು?
ಅವನವನ ಏನು ನಡ್ದದ ಇಲ್ಲಿ? ಗೌಡ್ತಿರ ಹಂಗೆ ಕಾಣಿಸಂಗಿಲ್ಲ, ಸೌಂಡ್ ಏನು ಬರ್ಲಕತ್ತದ ಇಲ್ಲಿ? ಹಾ
ಹ್ಞೂ. ಅಯ್ಯಪ್ಪ, ಇದೇನ್ರಿ ಕೊಡ್ತಾರ ಇಂಥ ಕೆಲಸ ಹಚ್ಚಿರಲ್ರಿ ನನಗೆ.
ನಿನಗೆ ಇದ್ರ ಸಲಂದೆ ಕರ್ಸಿನೋನಾ ಬಾ.
ಯಪ್ಪ ಅಪ್ಪ ಅಪ್ಪ, ಅವ ಎಲ್ಲಿ ಹೋಗ್ಯಾನ್ರಿ?
ಯಾರು
ಅವ ಸಂಗ್ಯಾರಿ.
ಆ ಸಂಗ್ಯಾನ್ ಏನ್ ಮಾಡ್ತಿ ತಗೊಂಡು? ಬರ್ಲಿ ಬಿಡ್ಲಿ, ನಂದರ ಕೆಲಸ ಆಯ್ತಿಲ್ಲ ಒಳಗಲ್ಲೇ.
ನಾ ಅದನ್ನ ನಾನು ನೀವು ಇಟ್ಕೋತೀರಿ ಒಟ್ಟ ಈಗ.
ಈ ನಿನಗ್ಯಾಕೆ ಇಟ್ಕೊಳ್ಳು ನಾ?
ಹಾಂ ಮತ್ರಿ
ಮತ್ ನೀವು ಸಂಗ್ಯಾನು ಬೇಕೇ ನನಗ.
ಹಂಗತ್ರಿ.
ಹಾ
ಅವ್ನ್ ಬಿಡ್ರಿ,
ಯಾಕ?
ಅವ್ನ್ ಬಿಡ್ರಿ, ನಾನು ಇಟ್ಕೋರಿ.
ಏ ಬಾರೋ, ಇಬ್ರು ಬೇಕೇ ಬಾ.
ಹಾಂ ನೋಡ್ರಿ ಇಲ್ಲಿ ಹೆಂಗೆ ಕಬನ್ಯಾಗ ಬಂದ್ ಬಂದ್ ಮಾಡೀನಿಲ್ರಿ, ನೀವು ಹೇಳಿದೆಲ್ಲ ಮಾಡ್ತೀನಿಲ್ರಿ.
ಏ ಕೆಲಸ ಮಸ್ತ್ ಮಾಡ್ದೆ,
ಹಾಂ ಮತ್ರಿ ನಡ್ರಿ.
ಸುಸ್ತಾಯ್ತಿಲ್ಲ?
ಯಪ್ಪ ಅಂತ ಕೆಲಸ ರೀ ಇದು. ನೋಡ್ರಿ, ಮೊಳಕಾಲ್ ಹಿಡಿದು ಮೈ ಎಲ್ಲ ರಾಡಿ ಆಗಿಬಿಟ್ಟದ್ರಿ.
ಈ ರಾಡ್ ಆಗೋದೇ ಅದು ಅಂತ ಕೆಲ್ಸಾನೇ ಐತಿ. ಒಟ್ಟ ನನಗ್ ನೀ ಬೇಕ, ಅವ ಬ್ಯಾಡ ನನಗ, ಅವ ಬ್ಯಾಡೇ ಬ್ಯಾಡ.
ಬ್ಯಾಡತ್ರಿ ಅವನಿಗೆ. ಮುಂಜಾನೆ ಅವ್ನಿಗೆ ಏನ್ರ ಹೇಳಿರಿ ನೀವು?
ಹೇಳಿದ ನೌಕರ್ಲ ಬಾ ತಂದು ಬರ್ತಾನೇನ್ ಮಾಡ್ತಾನ ಯಾರಿಗೂ ಅವನು.
ಹಾಂ ರೀ. ಆಯ್ತು ಹೇಳಿ ನೋಡ್ರಿ, ಕೊಡ್ತಾರ. ಅಯ್ಯಪ್ಪ ಕೊಡ್ತಾರ. ಅವನು ಬರಾತಾನಲ್ರಿ ಈ ಕಡೆ.
ಹೌದಾ ಲೋಕಲ್ಯ ಸಂಗ್ಯಾನು ಬರಾತಾನಿಲ್ಲ.
ಮತ್ತೆ ಹೆಂಗೆ ಮಾಡೋದ್ರಿ ಈಗ?
ನೀ ಯಾಕೆ ಅಂಜಾತಿ? ಬಾ, ನಾ ಇಟ್ಕೊಂಡ್ ಆಳವ.
ನಾನು ಇಟ್ಕೊಂಡ್ರಿ ಅವನು ಇಟ್ಕೋತ್ರಿ.
ಏ ಅವ್ನ್ ತೆಗದ್ ಹೋಗಿತೀನಿ ಬಾರೋ, ನೀ ಫಿಕ್ಸ್ ಅದಿ ಈಗ.
ನಾ ನಿಮ್ಮ ಕೂಡ ಫಿಕ್ಸ್ ನೋಡ್ರಿ, ಮತ್ತೆ ಸುಮ್ಮನೆ ಓಣಿ ಒಳಗೆ ಜಗಳಾಡೋದು ಬ್ಯಾಡ್ರಿ.
ಹಾ ಫಿಕ್ಸ್ ಅದಿ ಬಾ. ಎದಕ್ ಜಗಳಾಡ್ತಿ? ಹೊಲ ನಂದು, ನನ್ನ ಮನಸ್ಸದು, ನಾ ಯಾರಿಗೆ ಇಟ್ಕೋತೀನಿ ಯಾರಿಗೆ ಬಿಡ್ತೀನಿ ಅನ್ನೋದು.
ಹಾಂ ಯಪ್ಪ, ಈ ಮಾತು ನನಗೆ ಮೇನ್ ಬೇಕ್ರಿಪ್ಪ.
ಬಾ ಹೋಗಲ್ಲ ಹಂಗ್ಯಾಕೆ?
ಏನು ಹೋಗಲ್ಲ, ಏನು ಮಾಡ್ಲಕತ್ತೀರಿ?
ಯಾಕೋ ನಿನಗೆ ತಿಳಿತದೆ ಇಲ್ಲ?
ಬಂದಿನ್ರಿ, ನಾ ಮಾತಾಯ್ತು ಬಂದು
ನೀವು ಮುಂಜಾನೆ ಮಾತು ಹೇಳಿದೆ ಅಲ್ಲ,
ಬಂದಿನ್ರಿ. ಮತ್ತೆ ಅದೇ ನಿಮಗೆ ಹುಡ್ಕ್ಯಾಳತ್ತೀನಿ, ಎಲ್ಲಿ ಸಿಗೋಲ್ಲ ಯಾಕ?
ನೀ ಇಲ್ಲಾರ ಬಟ್ಟಾಕ ಕಲ್ಯಾಣ ಕರ್ಕೊಂಡ್ ಹೋದೆ ನಾ ಒಳಗ್ ಕಬ್ನ್ಯಾಗ.
ಅಯ್ಯಪ್ಪೋ, ನಾ ಎಲ್ಲ ಕಡೆ ಹುಡ್ಕ್ಯಾಳತ್ತೀನಿ, ಈ ಕಬ್ಬು ಹುಡ್ಕ್ಯಾಡ, ಈ ಕಡೆ ಹುಡ್ಕ್ಯಾಡ, ಹೊಟ್ಟೆ ಸಿಗೋಲಾಗಿರ್ರಿ.
ಅದಕ್ಕೆ ಈಗ ಬಂದಿ?
ಹುಡ್ಕ್ಯಾಳತ್ತೀನಿ ರೀ ನಿಮಗೆ, ಭಾಳ ಆಯ್ತ್ರಿ ಬಂದ.
ಹೋಲ್ ಬಿಡ್ರಿ ಗೌಡ್ತಾರ, ನಾ ಮಾಡಿನಿಲ್ರಿ ಒಟ್ಟು ನಿಮ್ಗೆ ಬೇಕಾದಂಗ.
ಮಾಡಿ ಹೇಳಿ ನೀನೇ ಈಗ ಫಿಕ್ಸ್.
ಬಿಟ್ಟು ಬಿಡ್ರಿ ಅದು.
ಇವ್ನು ತೆಗೆದು ಹೋಗೋದು ಬಿಡ್ತೀನಿ, ಇವ್ನಿಗೆ ಯಾವ ಕೆಲ್ಸಕ್ಕೂ ಇಲ್ಲ ಇವ ಲೈಕ್.
ಹಿಂಗಂದ್ರ ಹೆಂಗ್ರಿ ಈಗ ಹೊಂಟಾರ? ಮನ್ಯಾಗ ಹೆಣ್ಮಕ್ಳು ಸಂಗ ಜಗಳ ಹಿಡ್ದಂದಿನ್ರಿ.
ಜಗಳಾಡರೆ ಬಾ, ಕಡ್ದಾಡರೆ ಬಾ ನಿನ್ ಹೆಂಡತಿ ಜೋಡಿ. ಇವ ಸಿಕ್ಕ ಇವ್ನಿಗೆ ಒಯ್ದಿನ.
ಏ ಗೌಡ್ತಾರ ಹೋಲ್ ಬಿಡ್ರಿ, ಇವನಾಗ ನನ್ಗೆ ಏನ್ ಒದರಾಡೋರು ಇಲ್ಲ, ಮನಿಯೊಳಗೆ ಯಾರು ಇಲ್ರಿ, ನಾ ಒಬ್ಬನೇ ಇದೇನ್ರಿ.
ಹ್ಮ್ ಹ್ಮ್
ನೀವು ಯಾವಾಗ ಹೇಳ್ತೀರಿ ಅವಾಗ ಬರ್ತೀನಿ ರೀ ನಾ.
ಹೇಳಾಕೇನಾಯ್ತು?
ಹಾಂ ರೀ.
ಒಮ್ಮೆ ಮುಂಜಾನೆ ಬಾ, ಒಮ್ಮೆ ಮಧ್ಯಾಹ್ನಕ್ಕ ಬಾ, ಒಮ್ಮೆ ಸಾಯಂಕಾಲ ಬಾಲ ಹೊತ್ತು ಮುಣಗೋ ಟೈಮ್ದಾಗ.
ಹಾಂ ಹಾಂ, ಅಂದ್ರೆ ಮೂರು ಟೈಮ್ ಬರ್ಬೇಕ್ರಿ ನಾ.
ಬರೇ ಬೇಕು ಫಿಕ್ಸ್.
ಆಯ್ತು ಹೇಳ್ರಿ ಗೌಡ್ತಾರ, ನೀವು ಹೇಳ್ದಂಗೆ ಕೇಳ್ತೀನಿ ರೀ ನಾ. ಆದ್ರ ರಾಡಿ ಒಂದು ಭಾಳ ಆಗ್ಯದ ರೀ ಗೌಡ್ತಾರ.
ಮತ್ ಹಂಗೆ ಅಲ್ಲೋ ಅದು ರಾಡಿ ಆಗೋದಿಲ್ಲ ಕಬ್ಬನ್ಯಾಗ.
ನೋಡ್ರಿ ಇವೆಲ್ಲ ನೋಡ್ರಿ ಹೆಂಗ.
ಇರ್ಲಿ ಹೇಳ, ಮನ್ಯಾಗ ಹೋಗಿ ಜಳಕಾನೆ ಮಾಡ್ಬಿಡು.
ಆಯ್ತು ಹೇಳ್ರಿ
ನಡಿ, ಏನ್ ನೋಡ್ಕೊಂಡ್ ನಿಂತಿ?
ಆಯ್ತು ಹೇಳ್ರಿ, ಹೋಗ್ತೀನಿ. ಆಯ್ತು ಹೇಳ, ಮನಿಗೆ ಹೋಗ್ತೀನಿ. ಮನ್ಯಾಗ ಹೇಳ್ತಾರೆ ಕೊಡ್ತಾಳ ಯಾರಿಗೂ ಕೂಡ.
ಗೌಡ್ತಾರ, ಮತ್ತೆ ನಾ ಯಾವಾಗ ಬರ್ಲ್ರಿ ಇನ್ನ?
ಹ್ಮ್ ಏ ನಿನಗ್ ಮನಸ್ಸು ಯಾವಾಗ ಬರ್ತೈತಿ ಅವಾಗ ಬಾರೋ.
ಮನಸ್ಸು ಬಂದಾಗ ರೀ.
ಹಾ, ಮನಸ್ಸು ಬಂದಾಗ ಬಾ. ಹೇಳಿನಿಲ್ಲ ನಿನಗ, ಮುಂಜಾನೆ, ಸಂಜೆಕ, ಮಧ್ಯಾಹ್ನಕ್ಕ 3 ಟೈಮ್ ಅಂತ ಹೇಳಿನಿಲ್ಲ, ಬಾ.
ಹಾಂ ರೀ. ಹಾಂ ರೀ. ಅಲ್ರಿ ಕೆಲಸ ಎಲ್ಲಿ ಹಚ್ಚಾತಿದ್ದಿಲ್ಲ ನನಗೆ, ನೀವು ಕರೆಸಿ ನನಗೆ ಕೆಲಸ ಹಚ್ಚಿರಿ ಅಂದ್ರೆ ಮುಗೀತ್ರಿ.
ನಿನಗೆ ಇಷ್ಟ ಆಗೈತಿಲ್ಲ, ಮನ್ಸಿಗೆ ಬಂದೈತಿಲ್ಲ?
ಇಷ್ಟ ಆಗೈತ್ರಿ ನನಗೆ ಮನ್ಸಿಗೆ ಫುಲ್ ರೀ.
ಹಾ ಬಾ ಮತ್.
ಕಾಲು ಯಾವಾಗ ರಾಡಿ ಅದು ರೀ, ಮೈ ಕೈ ಎಲ್ಲ ಫುಲ್ ಇಷ್ಟ ರೀ ನನಗೆ.
ಹ್ಮ್ ಬಾ ಮತ್.
ಒಟ್ಟ ನಿಮ್ಮ ಕಡೆನೇ ನಾ ಈಗ ಒಟ್ಟ.
ನಾ ಇರೋತನ ಟೆನ್ಷನ್ ತಗೋಬೇಡ, ನೀ ಅಂಜಕ್ಕೂ ಹೋಗ್ಬೇಡ.
ಆಯ್ತು ಹೇಳ್ರಿ ಗೌಡ್ತಾರ, ನಡ್ರಿ.
ಬಾ.
ಇವನು ನಾನು ಇದ್ದಾಗ ನಾನು ಹೆಂಡ್ತಿಗೆ ಮಾಡ್ತೀನಿ, ಎಲ್ಲಿ ಹೋಗ್ಯಾಳಿಕೆ ಕಬ್ಬಿನಾಗಿಂದ ಬಂದಾಳ ಎಲ್ಲಿ ನಾ? ಇವನು ಕಲ್ಯ ಒಬ್ಬನೇ ಬರ್ಲತ್ತಲ್ಲ, ಸಂಗ್ಯಾಗ ಎಲ್ಲಿ ಬಿಟ್ಟಿವ? ಇವನು ಫೋನ್ ಒಂದು ಯಾರ್ದು? ಹಲೋ, ಹಾಂ ಹಾಂ ಭಜನ ರೀ, ಬರ್ತೀನಿ ರೀ. ಕೈಪೇಟೆ ಅದ ಕಾಲ್ಪೇಟೆ ಅದ ರೀ? ಹಾಂ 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 ಹಾಂ, ನಾ ಹೊಡೆಯೋದು ಗೊತ್ತೇ ಅದಲ್ರಿ. ಏ ಎರಡು ಹೊಡಿತೀನಿ ರೀ. ಕೈಪೇಟೆ ಅಂದ್ರೆ ಕೈಪೇಟೆ, ಕಾಲ್ಪೇಟೆ ಅಂದ್ರೆ ಕಾಲ್ಪೇಟೆ. ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ್ರಿ ನೀವು. ಹೇ ಕೈಪೇಟೆ ಮ್ಯಾಗ ಭಾಳ ಜೀವ ರೀ ನಾ. ಹಾಂ ಹಾಂ ರೀ, ಹಾಂ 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 ರೀ, ಹಾಂ ಹೇಳ್ರಿ ಹೇಳ್ರಿ. ಯಾಕೋ ಭಜನ ಬಗ್ಗೆ ಕೇಳಕ್ ಬಂದೇನು?
ಎಲ್ಲಿ ಬಸನ ರೀ?
ಹಾಂ,
ಗೌಡ್ತಾರ ಇಲ್ಲ ರೀ?
ಅದಾಳ ಒಳಗೆ ಅದಾಳ. ಯಾಕ?
ಏ ಅದು ಮಧ್ಯಾಹ್ನದಾಗ ಬಂದಿದ್ರ, ಅದಕ್ಕೆ ಬಂದಿದ್ದಾರ.
ಹಾಂ ಹಾಂ ಹಾಂ,
ಮುಂಜಾನೆ ಒಂದ್ಸತಿ ಬಂದು ಹೋಗಿ ಇನ್ನ ಗೌಡ್ತಾರ ಮನೆಗೆ ಬಂದಿಲ್ರಿ?
ಬಂದಿಲ್ಲ ಕೀನಾ?
ಇನ್ನ ಬಂದಿಲ್ರಿ?
ಇಲ್ಲ, ನಂದು ಭಜನಕ್ಕೆ ಹೋಗ್ಬೇಕಾಗ್ಯದ, ಟೈಮ್ ಆಗ್ಯದ. ಇವತ್ತು ಕಾಲ್ಪೇಟೆ ಅದತ್ತು.
ಈ ಮಧ್ಯಾಹ್ನದಾಗ ಏನ್ರಿ ಕಲ್ಪೆಟ್ಟಿ ಅಂದ್ರ?
ಇಲ್ಲ, ಈಗ ಹೋಗ್ಬೇಕಾದ್ರೆ ಟೈಮ್ ಆಗ್ತದ್ರಿ. ನೋಡ್ರಿ ಬಾ ಅದಾಳ ಅಲ್ಲಿ.
ನಾ ಮುಂಜಾನೆ ಬಂದು ಹೋಗಿನ್ರಿ, ಮನೆಗೆ ಊಟ ಗೀಟ ಮಾಡ್ಕೊಂಡು ಮತ್ತೆ ಮಧ್ಯಾಹ್ನದಾಗ ಬರ್ರಿ ಅಂದ್ರ ನನಗೆ.
ಹಾಂ ಹಾಂ ಹಾಂ,
ಅದಕ್ಕೆ ಮತ್ತೆ ಬಂದಿದ್ದಾರ ನಾನು.
ಎಲ್ಲಿ ಕಾಣತ್ತಿಲ್ಲಲ್ರಿ, ಮನ್ಯಾಗ ಅದಾರ ಏನು? ಮುಚ್ಚಿ ಸುಳ್ಳು ಹೇಳತ್ರಿ ನೀವು.
ಏ ನೀನೇ ಹೋಗಿ ನೋಡು, ನನ್ನ ಟೆನ್ಷನ್ದಾಗ ನಾ ಅದೀನಿ.
ನೀವು ಬರೀ ಭಜನಾ ಏನ್ರಿ?
ನೀ ಪೇಟೆ ಬೇಕು ನನಗೆ, ಪೇಟೆ.
ಏ ನನಗಿಟ್ಟು ಒಯ್ರಿ.
ನಿಮ್ಮ ಕೈಲಿ ಏನು ನೀಗ್ತದ ಒಲೆ?
ನಾ ಇದು ಬಡ್ಲ್ಯಾಗ ಭಾಳ ಚಂದ ರೀ.
ಕುಂದ್ರು ಕುಂದ್ರು.
ಅದ ಹಿಂಗೆ ಕುಂದಿರ್ತೀನಿ ಬಿಡ್ರಿ ಕರೆ, ನನಗೆ ಇದು ಬಡ್ಲ್ಯಾಗ ಭಾಳ.
ಹೇಳು ಮೊಮ್ಮಗನ, ನನ್ನ ಲೆವೆಲ್ದಾಗ ಕುಂದ್ರಂಗ ಅದೇ.
ನೀವು ಹೇಳೋಣ ಕೂತೀನಿ, ನಾ ಹೇಳಿದ್ರೆ ಅಟ್ಟೆ ಮಾಡೋರಿ, ಇಲ್ಲಾಂದ್ರೆ ಮಾಡೋ ಒಟ್ಟೆ ಇಲ್ರಿ.
ಹಾ ಹಾ ಅಲ್ಲ ಹಾ
ಗೌಡ್ತಿರ ಮುಂಜಾನೆ ಕರೆಸ್ರಿ ನನಗೆ, ಹೇಳಿದ್ರು ಮಾಡಿ ಬಂದೆ ರೀ.
ನೋಡ, ಅನುಕೂಲ ಪ್ರಕಾರ ಮಾಡಿದೇನ.
ಅನುಕೂಲ ಪ್ರಕಾರ ರೀ, ಮೈ ಎಲ್ಲ ರಾಡಾಗಿತ್ತ.
ಹಾ ಕಬ್ಬೊಂದು ಭಾಳ ದೊಡ್ಡ ಆಗ್ಯದವು.
ಮತ್ ಹೌದು ಹೌದು ಹೌದ್ರಿ, ಹೋಗಿ ಬಂದ್ರಿ ಗೌಡ್ತಿ ನಾವು ಕೂಡಿ ಸೀದಾ ಕಬ್ನ್ಯಾಗ ಹೋಗಿರಿ ನಾವು.
ಹಾ ಇಲ್ಲ ಬೋರಿಗೆ ನೀರು ಹೆಂಗ?
ಏ ಅನಾವತ್ ರೀ, ಒಂದ್ ಹಣಿ ಐತೇನ್ ಏನ್ ನಾಚಿಕೆಟ್ಟ ಹೋದ್ರಿ ನೀವು?
ಹಾ
ಒಂದ್ ಹಣಿ ನೀರ್ ಇಲ್ರಿ ಅದ್ರಾಗ. ನಾವ್ ಹೋಗಿ ಕಿಶಿಂದ ಚಾಲು ಮಾಡಿದಾಗ ಪೈಪ್ ಒಂದ್ ಸ್ವಲ್ಪ ಗುಮ್ಮಿಗ್ ಬಿಟ್ರಿ ಏನ್ ನೀರ್ ಜಿಗದೆ ನೋಡ್ರಿ.
ಹಾ ಹಾ
ಮೂರ್ ಸತೆ ರೀ ಸ್ವೈ ಸ್ವೈ ಹಿಂಗ್ ಜಿಗದ್ರಿ ನೀರ್.
ಹಾ 3,000.
ಮೂರ್ ಸತೆ ರೀ. ಗೌಡ್ತಿರ್ ನೋಡಿ ಯವ್ವಾ ಅಂದ್ರಿ.
ಹಾ
ಅಂದಾಗ ನಾ ಗೌಡ್ತಿರ್ ನಂದು ಹೆಂಗ್ ಅನಸ್ತ್ರಿ ನಿಮ್ಗೆ? ಭಾರಿ ಅನಸ್ತ ಅಂದ್ರಿ.
ಹಾ
ನನ್ನ ನಿಮ್ಗೆ ಇನ್ನ ಗೊತ್ತಿಲ್ರಿ.
ಪೈಪ್ ಮತ್ತೊಂದು ಹಾಕಿದ್ರೆ
ಮತ್ತೊಂದ್ರಿ ಈಗ ಇವತ್ ನಿನ್ನೆ ಹಿಡ್ದ ಚಾಲೋ ರೀ,
ನಿನ್ನೆ ಹಿಡ್ದು ಚಾಲು ಮಾಡ್ರಿ.
ಹಿಡ್ದ ಚಾಲೋನೇ ರೀ.
ನಾರೇ ಹೊಟ್ಟೆ ಹೊಲ್ದಾಗ ಕಾಲು ಹಿಡ್ದಲ್ಲಪ್ಪ.
ಯಾಕ್ರಿ ಗೌಡ್ರ?
ನನಗೆ ಹೊಟ್ಟೆ ಹೆಜ್ಗೆ ಬಂದಂಗೆ ಹೊಲ ಅಂದ್ರೆ.
ಹೊಲ ಅಂದ್ರನೇ ರೀ ಇನ್ನ.
ಹಾ ಎಲ್ಲಿ ಹೋದ್ನಿ ಅಂದ್ರೆ ಅವ್ನು 1,000 2,000 ರೂಪಾಯಿ ತರ್ತೀನಿ.
ಆ ಮತ್ರಿ ನೀವು ಹೊರಗಿನ ಹೊಲಕ್ಕೆ ಗಂಟು ಬಿದ್ದಿರಿ ಅನ್ನಂಗ ಅನ್ರಲ್ಲ ಇನ್ನೇಮ್ ಇದು ಮಾತ.
ಹೊಲ ಅಲ್ಲೋ ಮೊಮ್ಮಗನ, ಪೇಟೆ ಬರ್ಸವನ ಬರೇ.
ಹಾಂ ರೀ. ಹಾಂ ಮತ್ರಿ.
ಕುಂದ್ರು ಕುಂದ್ರು.
ಏ ಮತ್ ನೀವು ಬೈತ್ರಿಪ್ಪ.
ಏ ಬಯಲ್ ಕುಂದ್ರು
ಏ ಬೈತ್ರಿಪ್ಪ ನೀವು ಮತ್ತೆ.
ಕುಂದ್ರು ಅರೇ ಅಲ್ಲಿ.
ನೋಡ್ರಿ ಹಿಂಗೆ ಹೆಂಗ್ರಿ ಕಿಮ್ಮತ್ ಕಳೆದ್ ನೀವು?
ಏ ಇಲ್ಲಿ ಕುಂದ್ರು, ದಾಂಡಿ ಕುಂದ್ರು, ನಾನು ಲೆವೆಲ್ ಕುಂದಿರ್ತೇನೆ ಮಗನೇ.
ಆಯ್ತು ಹೇಳ್ರಿ, ಇಲ್ಲೇ ತಳ ಕುಂದ್ರಿ. ಏ ಬ್ಯಾಡ್ ಬಿಡ್ರಿಪ್ಪ, ನಾ ಹೊಲದ ಕಡೆ ಹೋಗ್ತೇನೆ ರೀ. ಗೌಡ್ತಿರ ಅದಾರ ನೋಡಕ್ ಬಂದೀನಿ ಹೇಳ್ರಿ ಗೌಡ್ರ.
ಇಲ್ಲ ಇಲ್ಲ ಹೊಲ್ದಾಗ ಅದ ಹೋಗು.
ಹೊಲ್ದಾಗ ಅದಾರಿಲ್ರಿ?
ಏ ನೋಡು, ದಾಂಡಿ ಮಡಿತನ ಹೋಗ್ಬೇಕು ನೋಡು.
ದಂಡಿ ಮಡಿತನ ರೀ.
ಹಾ
ನೀವು ಒಂದ್ ದಿನ ಹೋಗಿರಿ ಮಡಿತನ?
ಏ ನಾ ಎಲ್ಲಿ ಹೊಲ್ದಾಗ ಕಾಲು ಹಿಡ್ದಲ್ಲ ಅಂತ ಹೇಳಿಲ್ಲ.
ನೀವು ಒಂದ್ ದಿನ ದಂಡಿ ಮಡಿತನ ಹೋಗಿಲ್ರಿ ಒಟ್ಟೆ?
ಹೊಟ್ಟೆ ಅಲ್ಲಕ್ ಹೋಗ್ಬೇಡ. ಮೊದಲು ಏನು ತೊಗರಿ ಹಾಕಿದ್ನಾರ ಅವಾಗ ಎಣ್ಣೆ ಹೊಡ್ಲಕ್ ಹೋಗ್ತಿದ್ದೆ ನೋಡು.
ಹಾಂ ರೀ. ಹಾಂ ಹಾಂ ರೀ.
ಅವಾಗ ಏನು ಹೊಡೆದು ಬಂದಿನಿ.
ಹಾಂ ರೀ.
ಈಗ ಏನು ಹಾಕಿ ಕಬ್ಬು ಅಂದವ್ ನೋಡು, ಕಬ್ಬು ಅನ್ನ ನನಗೆ ಬೆಂಕಿ ಹತ್ತು.
ಕಬ್ಬು ಅಂದ್ರ ರೀ.
ಹಾ ರಾವ್ದಾಗ ಯಾರು ತಿರ್ಗಾಡ್ಬೇಕು? ಓ ಮೈಯೆಲ್ಲ ಚರಸ್ತಾವ.
ಅಯ್ಯೋ ಹೌದು, ನನಗೆ ಭಾಳ ಚರ್ದ್ರಿ.
ಹ್ಞೂ ನೋಡಿ ಹಂಗಾಗ್ಯಾವ ಪಾಪ.
ಚರ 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 ಜರ ರಗುತ್ತೇರಿ ಸೀದಾ.
ಹ್ಞೂ
ಹಿಂಗಾಗಿ ನಾ ಒಟ್ಟೆ ಬಿಟ್ಟು ಬಿಟ್ಟೆ ರೀ.
ನೋಡಿ ಸಂಭಾಳಿಸಿ ಮಾಡು. ಹಾಂ ಪಗ.
ನೀವು ಹೇಳ್ದಂಗೆ ರೀ.
ಹಾಂ ಹಾಂ ಹೋಗ್ ಅಲ್ಲಿ ನೋಡು, ಕೈ ಕೈಯಾಗ ಮಾಡಿ ಏನ್ರಿ.
ಹ್ಞೂ ನಾ ಹೋಗಿ ಬರ್ಲ?
ಹಾಂ ನಿಮ್ಮ ಗೌಡ್ತಿ ಜೇರ್ ಕಡತಾರ ಕೇಳೋ ಅಂದ್ರ ಅವ್ರು ಹೋದ್ರ ಭಜನಕತ್ ಹೇಳು.
ಹಾಂ ರೀ. ಹೊಸನಾಕ್ ರೀ.
ಹಾಂ ಅಟ್ ಮಾಡಿ ನೋಡು.
ಆಯ್ತು ರೀ. ಹಾಂ ನಾ ಹೋಗಿ ಬರ್ರಿ.
ಅವ ಇವ ಬಂದಾನ ನೋಡು ಸಂಗ್ಯಾಗ ಇದಕ್ಕೆ ನೀರು ಬಿಡತ್ ಹೇಳು.
ನನಗೆ ಅವ್ರದ್ದು ಇವ್ರದ್ದು ಹೇಳಕ್ಕೆ ಹೋಗ್ಬೇಡ್ರಿ, ಅದು ಅಷ್ಟೇ ಹೇಳ್ರಿ ನೀವು.
ಹಾಂ ಹಾಂ ಆಯ್ತು ಆಯ್ತು.
ಹಾಂ ನಾ ಹೋಗಿ ಬರ್ಲ?
ಹಾಂ ಅಂತೂ ಅಂತೂ ಆಳೊಂದು ಗಟ್ಮುಡ್ ಸಿಕ್ತು. ನನ್ನ ಹೆಂಡ್ತಿ ಜೋಡಿ ಇವ ಇದ್ರೆ ಸಾಕು ನನಗೆ, ಕೈಪೇಟಿಗೆ ಕಾಲ್ಪೇಟಿಗೆ. ಹ್ಞೂ ಅನುಕೂಲ ಆಯ್ತು ನನಗೆ ತೀರಾ. ಈಕಿನ ಕಿರಿಕಿರಿ ತಪ್ತ್ರಿ. ನಡೀತಾವ ನಡೀತಾವ.